ರಾಜ್ಯ ರಾಜಕಾರಣದಲ್ಲಿ ಸಂಚಲನ ಹುಟ್ಟು ಹಾಕಿರುವ ಹನಿ ಟ್ರ್ಯಾಪ್ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಎಸ್, ಇದೇ ಬೆನ್ನಲ್ಲೇ ಗೃಹ ಸಚಿವರನ್ನ ಸಚಿವ KN Rajanna ಭೇಟಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ರಾಜ್ಯ ರಾಜಕೀಯದಲ್ಲಿ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವ ಪರಮೇಶ್ವರನ್ನ ಸಚಿವ KN Rajanna ಭೇಟಿಯಾಗಿದ್ದಾರೆ. ಪರಂ ಜೊತೆಗೆ ದೂರು ಬಗ್ಗೆ ರಾಜಣ್ಣ ಚರ್ಚಿಸಿದ್ದಾರೆ ಅನ್ನೋದರ ಕುರಿತು ಮಾಹಿತಿ ಲಭ್ಯವಾಗಿದೆ. ಇನ್ನು ಕೆಲವೇ ಕ್ಷಣಗಳಲ್ಲಿ ರಾಜಣ್ಣ ದೂರು ನೀಡಲಿದ್ದಾರೆ. ಐದು ದಿನಗಳ ಬಳಿಕ ಮೂರು ಪುಟಗಳ ಕಂಪ್ಲೇಂಟ್ ಸಿದ್ಧಪಡಿಸಿದ್ದಾರೆ. ನೆಲಮಂಗಲದ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿಯಾಗಿದ್ದಾರೆ. ನೆಲಮಂಗಲ ತಾಲೂಕಿನ ಟಿ ಬೇಗೂರಿನ ಕಾಲೇಜಿನಲ್ಲಿ ಗೃಹ ಸಚಿವರನ್ನ ಸಚಿವ KN Rajanna ಭೇಟಿಯಾಗಿದ್ದಾರೆ. ಭೇಟಿ ಮಾಡಿ ಚರ್ಚೆಯನ್ನ ನಡೆಸಿ ಗೃಹ ಸಚಿವರಿಗೆ ದೂರನ್ನ ನೀಡಿದ್ದಾರೆ. ಎಸ್, ಗೃಹ ಸಚಿವರನ್ನ ಭೇಟಿಯಾಗಿದ್ದಾರೆ ಸಚಿವ KN Rajanna. ಪರಂ ಜೊತೆಗೆ ದೂರು ನೀಡೋದ್ರ ಬಗ್ಗೆ ಚರ್ಚಿಸಿದ್ದಾರೆ.
ನಾನು ಈ ಪಕ್ಷದವರು, ಆ ಪಕ್ಷದವರು, ಇಲ್ಲಿಯವರು, ಕೇಂದ್ರದವರು
ಹೌದೌದೌದು.
ಸರ್,
ಈಗ ಏನಾಯ್ತು ಸರ್? ಗೃಹ ಸಚಿವರ ಹತ್ರ ಏನ್ ಚರ್ಚೆ
ಕೊಟ್ಟಿದ್ದೀರಿ? ಏನೆಲ್ಲ ಈಗ ಏನಾಗಿದೆ, ಉಲ್ಲೇಖ ಮಾಡಿದ್ದು ಅವರೇ ಹೇಳ್ತಾರೆ. ಈಗ ನಿಮ್ ಸಮಾಧಾನ ಕೇಳ್ಬೇಕಷ್ಟೇ. ನಾನೀಗ ನಾನು ದೂರು ಕೊಡೋದಕ್ಕೆ ತಯಾರಾಗಿ ದೂರೆಲ್ಲ ತಗೊಂಡು ಬಂದಿದ್ದೆ. ಅವರು ಏನೋ ಸ್ವಲ್ಪ ಆಫೀಸಲ್ಲಿ ಬಿಸಿ ಇದ್ದು
ಈ ಕಡೆ
ಬಿಸಿ ಇದ್ದು ದೂರನ್ನ ನಾಲ್ಕೂವರೆಗೆ ಮನೆ ಹತ್ರ ಬಂದ್ಬಿಡಿ, ಮನೆಗೆ ಕೊಡ್ತೀನಿ ಅಂತ ಹೇಳಿದ್ರು. ಅವ್ರ ಮನೆ ಹತ್ರ.
ಸದಾಶಿವ
ಸದಾಶಿವನ್ ಮನೆಗೆ ಫೋರ್ ತರ್ಟಿಗೆ ಬರ್ಲಿಕ್ಕೆ ಹೇಳಿದ್ರೆ ಆಗ ದೂರನ್ನ ಕೊಡ್ತೇನೆ.
ಸರ್, ಅದರಲ್ಲಿ ಲಾಯರ್ ಬಂದು
ಇನ್ನು ರಾಜ್ಯ ರಾಜಕೀಯದಲ್ಲಿ ಸಂಚಲನ ಹುಟ್ಟು ಹಾಕಿರುವಂತಹ ಹನಿ ಟ್ರ್ಯಾಪ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಗೃಹ ಸಚಿವರನ್ನ ಸಚಿವ KN Rajanna ಭೇಟಿಯಾಗಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಎಸ್, ಪರಮೇಶ್ವರ್ ಜೊತೆಗೆ ದೂರು ಬಗ್ಗೆ KN Rajanna ಚರ್ಚೆಯನ್ನ ನಡೆಸಿದ್ದಾರೆ. ಹಾಗಾಗಿ ಕೆಲವೇ ಕ್ಷಣಗಳಲ್ಲಿ ರಾಜಣ್ಣ ದೂರು ನೀಡುವಂತಹ ಸಾಧ್ಯತೆ ಕೂಡ ಇದೆ. ಐದು ದಿನಗಳ ಬಳಿಕ ಮೂರು ಪುಟಗಳ ಕಂಪ್ಲೇಂಟ್ ಅನ್ನ ಸಿದ್ಧ ಮಾಡಿದ್ದಾರೆ. ನೆಲಮಂಗಲದ ಸಿದ್ಧಾರ್ಥ ಕಾಲೇಜಿನಲ್ಲಿ ಭೇಟಿ ಮಾಡಿದ್ದಾರೆ. ಭೇಟಿ ಮಾಡಿ ಚರ್ಚೆಯನ್ನ ನಡೆಸಿ ನಂತರದಲ್ಲಿ ದೂರು ನೀಡುವುದರ ಕುರಿತಂತೆ ಚರ್ಚೆಯನ್ನ ನಡೆಸಿದಂತೆ ಕಾಣಿಸ್ತಾ ಇದೆ. ಒಟ್ಟಾರೆಯಾಗಿ ರಾಜ್ಯ ರಾಜಕೀಯದಲ್ಲಿ ಈ ಹನಿ ಟ್ರ್ಯಾಪ್ ಪ್ರಕರಣ ದಿನದಿಂದ ದಿನಕ್ಕೆ ತೀವ್ರ ಸ್ವರೂಪವನ್ನ ಪಡೆದುಕೊಳ್ತಾ ಇದೆ. ಇನ್ನು ರಾಜಕೀಯ ನಾಯಕರ ನಡೆ ಮತ್ತು ನುಡಿ ಕೂಡ ಅಚ್ಚರಿಯನ್ನ ಮೂಡಿಸಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.